Darshan ಅಭಿಮಾನಿಗಳೆಲ್ಲರೂ ಪುಂಡರಲ್ಲ, ಅಲ್ಲಿ ಬರ್ತಿರುವ ಪುಂಡರೆಲ್ಲರೂ ದರ್ಶನ್ ಅಭಿಮಾನಿಗಳು ಅಲ್ಲ. ಪೋಖ್ರಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳು, ಮಜಾ ನೋಡಕ್ಕೆ ಬರೋದು, ಗುಂಡೋ ಪಂಡೋ ಇನ್ನೊಂದು ಹಾಕ್ಕೊಂಡಲ್ಲಿಗೆ ಶಿಳ್ಳೆ ಹಾಕಕ್ಕೆ ಬರುತ್ತೆ, ಜಂಪ್ ಮಾಡ್ಕೋತೀನಿ ಕೋತಿ ಥರ ಅಂತ ಹಾರಾಡಿದ್ರೆ ಪ್ರಯೋಜನ ಇಲ್ಲ. ಘನತೆವೆತ್ತಲ್ಲಿ ಯಾರೋ ಪೊಲೀಸ್ ಆಫೀಸರ್ ಹೇಳಿದ್ದು ಭಾಳ ಚೆನ್ನಾಗಿ ಹೇಳಿದ್ರು. ಪ್ಲಸ್ I am surprised, ಆ ಆಫೀಸರ್ ಅದನ್ನು ಓಪನ್ ಅಲ್ಲಿ ನಿಂತ್ಕೊಂಡು ಜನದ ಮುಂದೆ ಅದನ್ನು ಹೇಳಿದ್ದಿದ್ದವರು ಮೈಕ್ ತಗೊಂಡು.
ಹೌದು. ಹ್ಮ್
That is policing. ಅದು ಸರಿಯಾದ ಪೊಲೀಸಿಂಗ್.
ಹ್ಮ್
ಪೊಲೀಸಿಂಗ್ ಅಂದ ಕೂಡಲೇ 16 ಜನ ಸಿಕ್ಕಿದ್ರೆ 2 ಲಾಠಿಲಿ ಬಿಡೋದಲ್ಲ. ಈ ಎಚ್ಚರಿಕೆ ಕೊಡೋದಿದೆಯಲ್ಲ, ಆ ಎದೆಗಾರಿಕೆನೂ ಇರಬೇಕು ಪೊಲೀಸ್ನವ್ರಿಗೆ. ಅದನ್ನು ಮಾಡಿದ್ದಾರೆ, ಕರೆಕ್ಟಾಗೇ ಮಾಡಿದ್ದಾರೆ.
ಹೌದು, ನಿಮ್ಮಿಂದ ಹೆಸರು ಕೇಳಬಾರ್ದು.
ಹಾಗಾಗಿ ಈ ಅಭಿಮಾನಿಗಳು ಹಾರಾಡಿ ಕಿರುಚಾಡಿ ಜಂಪ್ ಹೊಡೆದು ಬಿಟ್ರೆ ಏನೋ ಆಗಿಬಿಡತ್ತೆ ಅನ್ನೋ ಭ್ರಮೆಯಲ್ಲಿದ್ದರೆ ಇರಬೇಡಿ. ಯಾಕಂದರೆ ನಿಮ್ಮ ಹಾರಾಟ ಕಿರುಚಾಟ ಅಥವಾ ನಿಮಗೆ ಬಹುಶಃ ಕೋಪ ಬಂದಿರಬಹುದಾದ ಮಾಧ್ಯಮಗಳ ವಿಚಾರದಲ್ಲಿ ಬಂದಿರಬಹುದಾದ ಭಾವನೆಯ ಹಾರಾಟ ಕಿರಿಚಾಟ ನಮ್ದುವೇ,
ಹ್ಮ್ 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 ಓಕೆ
ನಮ್ಮದು ಸೇರಿಸಿ ಹೇಳ್ತಾ ಇದ್ದೀನಿ.
ಓಕೆ
ಏನೋ ಅದನ್ನೇ ತೋರಿಸ್ತಾ ಇದ್ದಾರೆ, ಆ ಫೋಟೋನೇ ತೋರಿಸಿದ್ರು ಅಂತನೋ, ಅದೇ ಕೇಸ್ ತೋರಿಸಿದ್ರು ಅಂತನೋ, ಅದೇ ಹಾಕಿದ್ರು ಅಂತನೋ, ಅಥವಾ ನಿಮ್ಮದು ಇದೆಯಲ್ಲ, ಇದು ಎರಡೂ ಅಂತಿಮವಾಗಿ ನಿಮ್ಮ ಮೆಚ್ಚಿರುವ ನಟನನ್ನು ರಕ್ಷಣೆ ಮಾಡಲ್ಲ. ನ್ಯಾಯಾಲಯದಲ್ಲಿ ಏನು ಇತ್ಯರ್ಥ ಆಗಬೇಕೋ ಅದಾಗೇ ಆಗತ್ತೆ.
ಅಲ್ಲೇ ಅದನ್ನು ತಪ್ಸೋಕ್ಕಾಗಲ್ಲ.
ಈ ಕನಿಷ್ಠ ಪ್ರಜ್ಞೆ ಇರಬೇಕು.
ಅಷ್ಟೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.